ಬೇಡ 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 ಅನ್ನೋದು ಅಂದಿಲ್ಲ ನೀನ್ ಒಮ್ಮೆ.
ಹಾಂ, ಮತ್ತೆ ಇಲ್ಲಿ ಗೋವಾ ಮಟ್ಟ ಹೆಂಗೆ ಕರ್ಕೊಂಬಂದು ಹೆಂಗೆ ಓಡಾಡ್ತೀನಿ? ನಾವು ಅಷ್ಟೇ ಬರ್ಬೋದಿತ್ತಿಲ್ಲ ನಾವೇ ಹುಡುಗ.
ಕಮ್ಮಿ ಪ್ರಶ್ನೆ ಅಲ್ಲ, ನಾ ನೆಮ್ಮದಿ ಬೇಕಾಗಿರ್ತೈತಿ.
ಅಲ್ಲ ಒಂದೇ
ಮುಗ್ಸಾರ ಇನ್ ಮುಂದ ಏನಾರ ಆದ್ರ ನೋಡು ಅಂತ.
ಹಾ, ನಾನು ಅದ ನಾನು ಅದನ್ನೇ ಹೇಳಕ್.
ಹೋಗಿ ಬರೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಅಲ್ಲೇ ಪರ್ಮನೆಂಟ್ ಹಿಂಗೆ ಮಾಡೋದು ತಪ್ಪ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಸ್ಟಿಲ್ ನಾವಿನ್ನೂ ಗೋವಾದಲ್ಲೇ ಇದ್ದೀವಿ. ಈಗ ಪರಾ ರೋಡಲ್ಲಿ ಇದ್ದೀವಿ. ಎಲ್ಲ ಫೋಟೋ ಸೆಷನ್ ಮಾಡ್ತಿದ್ದಾರೆ, ಅಲ್ಲೆಲ್ಲ ನಿಂತ್ಕೊಬಿಟ್ಟು ಫೋಟೋಸ್ ತೆಗಿಸ್ತಿದ್ರು. ಸೊ ಬಿಸಿಲು ಜಾಸ್ತಿ ಇರೋದ್ರಿಂದ ನಾನು ಹೊರಗಡೆ ಹೋಗೋಕ್ಕೆ ಆಗಲಿಲ್ಲ, ನನಗೆ ಕಣ್ಣೆಲ್ಲ ಫುಲ್ಲು ಉರಿತಾ ಇತ್ತು. ಸೊ ಹಂಗಾಗಿ ನಾನು ಕಾರಲ್ಲೇ ಇದ್ದೆ. ಅವರೆಲ್ಲ ಫೋಟೋ ತೆಗೆಸ್ಕೊತಿದ್ದಾರೆ, ನಾನು ಹೋಗಿ ಜಾಯಿನ್ ಆಗ್ತೀನಿ ಲಾಸ್ಟಲ್ಲಿ ಅವ್ರದ್ದೆಲ್ಲ ಮುಗಿದ್ಮೇಲೆ. ಸೊ ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಆ್ಯಕ್ಚುಲಿ ಮಂಜು ಅಣ್ಣ, ಶ್ರದ್ಧಾ ಆಮೇಲೆ ಸಚಿನ್ ಅಣ್ಣಂಗೆ ಮೂರು ಜನಕ್ಕೆ ಸೇರಿಬಿಟ್ಟು ನಾನು ಮತ್ತು ವಿನಯ್ ಮಾತಾಡ್ಕೊಂಡ್ವಿ, ಚಿಕ್ಕದಾಗಿ ಒಂದು ಪ್ರ್ಯಾಂಕ್ ಮಾಡೋಣ ಅಂತ. ಅಂದರೆ ಸೀರಿಯಸ್ ಆಗಿ ನಾವು ಎಲ್ಲಿವರೆಗೂ ಜಗಳನೇ ಆಡಿಲ್ಲ. ಸೊ ಅವ್ರ ಮುಂದೆ ಜಗಳ ಮಾಡೋಣ, ಅವ್ರ reaction ಹೆಂಗಿರುತ್ತೆ ಏನು ಅನ್ನೋದನ್ನು ನಾವು ವಿಡಿಯೋ ಮಾಡ್ತೀವಿ. ಸೊ ತುಂಬ ಸೀರಿಯಸ್ ಆಗಿ ಮಾಡೋಣ ಜಗಳ ಅಂತ ಇಬ್ಬರು ಪ್ಲ್ಯಾನ್ ಮಾಡಿದ್ದೀವಿ. ಬನ್ನಿ ಮಾಡ್ತೀನಿ, ಹೆಂಗೆ ಹೆಂಗೆ ರಿಯಾಕ್ಟ್ ಆಗ್ತಾರೆ ಅಂತ ನೋಡೋಣ.
ಹೇಳುವಲ್ಲಿ
ಅಂದ್ರ
ಅಲ್ಲ, ಇದು ಹಿಂಗೆ ಮಾತಾಡ್ತಾನೆ, ಸುಮ್ ಸುಮ್ಮನೆ ಏನೇನೋ ಮಾತಾಡ್ತಾನೆ ಹುಟ್ಟಿಸ್ಕೊಂಡು. ನನಗೆ ಇದೇ ಪ್ರಾಬ್ಲಮ್ ಆಗ್ಬಿಟ್ಟೈತಿ.
ಅಲ್ರಿ, ನಿಮ್ಗ ಮನಿಯೊಳಗ ರೆಸ್ಪೆಕ್ಟ್ ಸಿಗಾತೈತಿನ ಇಲ್ರಿ?
ಯಾರ ಮನೆಗ?
ನಿಮ್ ಈ ನಿಮ್ ಮನ್ಯಾಗ ಅದಿರಲ್ಲ ಈಗ ಮನ್ಯಾಗ
ಈಗ ನಿಮ್ಮ ಮನೆ ಅಂದ್ರೆ ಗಂಡನ ಮನೆ
ಇದ್ದ ಮನಿಯೊಳಗ.
ಎಲ್ಲರೂ ಚಲೋ ಅದೀವಿ, ಈ ತಾನೇ ಪ್ರಾಬ್ಲಮ್ ಮಾಡಕತ್ತಾನ ಎಲ್ಲಾನು.
ಹಾ,
ಅದೇನಂತ ಇವನಿಗೆ ಗೊತ್ತಾಗ್ಬೇಕು.
ಅಯ್ಯ ಅದ ಹೆಂಗ್ರಿ?
ಈ ಅದೇ
ಸುಮ್ ಸುಮ್ನೆ ಜಗಳ ಮಾಡದೆ, ನಾವೆಲ್ಲ ಚೆನ್ನಾಗೇ ಇದೀವಿ, ಯಾಕೆ ಹಿಂಗ್ ಮಾತಾಡಕತ್ತಾನೋ ನನಗಂತ ಅರ್ಥ ಆಗ್ತಿಲ್ಲಪ್ಪ. ನಾವೆಲ್ಲ ಚಲೋನೇ ಅದೀವಿ.
ಅಲ್ಲೋ ನಾ ಇಷ್ಟು ದಿನ ನೋಡ ಅಂತೀನಿ, ನಾ ಏನು ಹಂಗೆ ಮಾಡೀನಿ?
ಅಲ್ಲ, ನೀ ಇಷ್ಟು ದಿನ ಆದ್ರೆ ಏನು ಹೇಳಿಲ್ಲ ಬಿಡು, ಅದ ಒಂದ್ ದೊಡ್ಡ ತಪ್ಪಾಗೈತಿ ಈಗ ನಿಂದ.
ನಾವು ಏನ್ ಕಮ್ಮಿ ಕಿತ್ತಾಡಲ್ಲ, ಜಾ ಫುಲ್ ಕಿತ್ತಾಡ್ತೀವಿ. ಯಾವ ರೇಂಜ್ ಕಿತ್ತಾಡೇವಂದ್ರ ಹೇಳಕ್ ಆಗಲ್ಲ, ಅಷ್ಟ್ ಕಿತ್ತಾಡೇವಿ.
ಅವನ್ ಏನ್ ಬೈದ್ರು ನನ್ ಮನ್ಸಿಗೆ ಹಚ್ಕೊಳಂಗಿಲ್ಲ ಸಚಿನ್ ಅಣ್ಣ. ಐದ್ ನಿಮಿಷಕ್ ಮತ್ ಹೊರಗೆ ಹೋದ್ರು ಫೋನ್ ಮಾಡಿರ್ತೀನಿ ನಾನು, ಎಲ್ಲದು ಏನು ಅಂತ. ನಿಮಗೆ ಎಷ್ಟ್ ಸರಿ ಫೋನ್ ಮಾಡಿಲ್ಲ ನಾನು, ನಿಮ್ ಜೊತೆಗೆ ಬಂದಾರ ಬಂದಾರ ಅಂತ.
ಹಾಂ, ಅದ ನೋಡಿ ಈಗ ಹೋದ ಹುಟ್ಲೆ ಅದು ಅದು ಬಿಡೆ, ನನಗೆ ಅದು ಬೇಡ, ಸಮಸ್ಯೆ ಅಲ್ಲ ನನಗೆ. ಮಾಡ್ಕೊಲಿ, ಕರೀಲಿ, ಫೋನ್ ಹಚ್ಚಲಿ, ಸಾವಿರ ಸತ ಹಚ್ಚಲಿ, ನಡೀತೈತಿ. ಸಮಸ್ಯೆ ಬಂದಿದ್ದೇನು
ಮನೆ ಮನಿಯೊಳಗಿಂದ.
ನಿಮ್ಮವರಿಗೆ ಊಟ ಮನ್ಯಾಗಿನವ್ರಿಗೆ ಮಾಡ್ತೇನೆ ಅಂತ ಹೇಳ್ಬಿಡ್ರಿಪ್ಪ, ನೀವು ಮಾಡ್ತೀರಿ ಗೊ
ಮನೆಯನ್ನೋರಿಗೆ, ಇಷ್ಟರಿಗೆ ಟೋಟಲ್ ಮನೆಯನ್ನೋರಿಗೆ. ಯಾರು ನಮ್ಮ ಗುಂಡ್ಯಾ ಬಂದರೂ ಸೇರಂಗಿಲ್ಲ,
ಹಾ,
ಹಾಂ
ಗುಂಡ್ಯಾ ಬಂದರೂ ಸೇರಂಗಿಲ್ಲ.
ಏ
ನೇಮಕ್ಕಷ್ಟ ಏನರ ಮಾಡೋದು
ಮತ್ತೆ ಎಲ್ಲಾ ತಗೋತಾರಲ್ಲ ಅವಂಗ.
ಅದ ನಿಯಮವು. ಮುಂದೆ ಶೋಕಿವು ವಿಡಿಯೋಗವು.
ಥೂ, ನನ್ ನನ್ ಶೋಕಿ ಅಂತ ಅನಿಸ್ತೀನ ನಿನಗೆ?
ಮತ್ತು ಅವ ಬಂದ್ರು ಏನು, ಹ್ಞೂ ಹೋಗಿ ಕೆಳಗೆ ಹೋಗಿ ನಡಿ, ಹೊರಗೆ ನಡಿ, ಇಲ್ಲಾಕೆ ಬಂದಿ ರೂಮಿಗೆ?
ಥೂ ವಿನ್ನು, ಯಾವ ಬಾಯಲ್ಲಿ ಹೇಳ್ಸಿದೀವಿ ಇನ್ನು? ನಾನು ಒಂದಿನ ನಂಗೆ ಮಾಡಿ ನಾವಿನ್ನು ನೀನೇ ಅಂತಿ ಅವನಿಗೆ ಇನ್ನು ಎದುರಿಸೋದು ಎದುರಿಸೋದೆಲ್ಲ ಮಾಡೋದು.
ಹುಟ್ಟಿಸ್ಕೊಂಡು ಹೇಳಕ್ಕೆ ನನಗೇನ್ರ ಹೊಂಟೈತೇನೆ? ನೋಡೋಣ, ಎದುರಿಸ್ಲೆ ಯಾರು ಎದುರಿಸ್ತಾರೆ? ಎಲ್ಲರೂ ಮುದ್ದು ಮಾಡ್ತಾರೆ ಅವ್ನು.
ನೋಡು, ಹಂಗೂ ಮಾತಾಡ್ತಾನೆ ಹಿಂಗೂ ಮಾತಾಡ್ತಾನ.
ಅಲ್ರಿ ನೀವು ಹಂಗಲ್ರಿ, ನಾ ಏನ್ ಹೇಳ್ತಿದ್ದ, ಈಗ ಗದರ್ಸುದು ಬ್ಯಾರೆ.
ಮನ್ಯಾಗ ಒಬ್ರು ಹೆದರಿಕೆ ಇರ್ಬೇಕಿಲ್ಲ ಹುಡುಗಗೆ. ಹಾಂ ತಗೋ.
ಅದು ತಪ್ಪು.
ತಳಗ ಹೋಗ್, ನೀ ಮನಿ ಬಿಟ್ಟು ತಳಗ ಹೋಗ
ಮನ್
ಏ ನೀ ನೀ ಮಾಡ್ತೀಯಲ್ಲ ನಿಮ್ಮ ಅಣ್ಣನ ಮಕ್ಕಳಿಗೆ,
ಅಂದ್ರ ಅಲ್ರಿ.
ನಮ್ಮ ನಮ್ಮ ನಾ ನಮ್ಮ ಅಣ್ಣನ ಮಕ್ಳು ಮಾಡಿ ಕೊಡ್ತೀನಿ ಒಂದು ಬಲಗೈಲೆ.
ನೀನು ಹೆಂಡ್ತಿ ಬಂದಾಗ ಮಾಡಿದ್ರೆ ಏನು ಮಾಡ್ತಿ ಹಿಂಗೆ? ಮತ್ತು ನಾ ಇನ್ನೂ ಕೊಟ್ಟಿಲ್ಲಲ್ಲ, ಅದಕ್ಕೆ ನಂದು ಇದು ನಡ್ದೈತನ ಹಿಂಗೆ?
ಆಯ್ತು, ಇವಾಗ ಮುಗ್ಸು ವಿನ್ನು, ಮುಗ್ಸು, ಇವಾಗ ಮುಗ್ಸ್ಬಿಡು.
ನೀವೇನು ಹೇಳ್ತೀರಿ ಈ ಮಾತಿಗೆ?
ಇಲ್ಲದೆಲ್ಲ ಹುಟ್ಟಿಸ್ಕೊಂಡ್ ಮಾತಾಡ್ಬೇಡ.
ಹುಡುಗರ್ದು ಹುಡುಗರ ಮಾತಿಗೆ ಮಂದಿ ಮ ಬಾಜು ಮನೆಯವ್ರಿಗೆ ಎಷ್ಟು ಕಾಳಜಿ ಮಾಡ್ತೀರಿ ನೀವು?
ಅಳ
ಮತ್ತೆ ಹೇಳ್ರಿ ಆ ಮಾತಿಗೆ ಏನಂತೀರಿ?
ನಾನು ಏನು ನಾನು ಅಂದ್ ನಾನು ಅಂದಿದ್ರೆ ದೇವ್ರು ನೋಡ್ಕೊಳ್ಳಿ ಅಂತ ಅಂತಿದ್ದೀನಿ ನಾನು.
ಅಲ್ಲ ಅವ್ರು ಹೇಳ್ತಾರೆ ತಡಿ, ಅವ್ರು ಏನಂತ ಕೇಳ.
ಭಾಳ ದೊಡ್ಡ ದೊಡ್ಡ ಮಾತಾಡಿ ಸಾಕು ಇವತ್ತಿಗೆ.
ಅದ್ರೊಳಗೆ ಹೇಳತ್ತಾಳ ಮತ್ತೆ ಎಲ್ಲ ನೋಡ್ಕೊಂತೀನಿ ಅಂತ ಹೇಳಿ.
ನಾನಾ ತಪ್ಪು ಮಾಡಿದೆ ಬಿಡ್ರಿ.
ಅಲ್ರಿ, ನಿಮ್ಗೆ ಆಗಿ ಬರತ್ತಿಲ್ಲನ್ರಿ ಅವ್ರ ಮನ್ಯಾಗಿನವ್ರು ಯಾರು?
ಏ
ಏನಾತ ಅದನ್ನ ಹೇಳ ಹೋಲಿ.
ಹ್ಞೂ ಅನ್ಬಿಡ್ರಿ, ಮಾಡ್ತೀನಿ ಅಂತ ಹೇಳ್ರಿಪ್ಪ.
ನಿನ್ ಸೈಡ್ ನೀನ್ ಮಾತಾಡ್ಬೇಕ, ನೀ ಮಾತಾಡ್ಲಿಲ್ಲ ಅಂದ್ರೆ ಆಗಂಗಿಲ್ಲ. ನಾ ಇದ್ದಿದ್ದೆಲ್ಲ ಡೈರೆಕ್ಟ್ ಮಾತಾಡ್ಬಿಡ್ತೇನೆ.
ಅಲ್ಲ, ನಾನು ಏನು ಮಾತಾಡಿದ್ರು ತಪ್ಪು ಅಂತ ಅವ್ರದ್ದು ತಲೆ ಕುಂತ್ಬಿಟ್ಟೈತಿ. ಏನು ಮಾಡಲಿ ನಾನು?
ಅಲ್ಲ ಇವಾಗ
ನೀನು
ಸರಿ ಮಾಡ್ತೀನಿ ಅಂತ
ನಿನ್ ಮೇಲೆ
ಹಂಗೆ ಮಾಡ್ತಿ, ನೀನು
ಹೇಳ್ಬಿಡ್ರಿಪ್ಪ.
ಅಪವಾದ ಹಾಕಿದಾರಲ್ಲ, ನೀನ್ ಹೇಳ್ಬೇಕ.
ಹಿಂಗೆ ಮಾಡ್ತಿ, ನೀನು ಹೆಂಗೆ ಮಾಡ್ತಿ.
ಅಲ್ರಿ ಈಗ ನೀವು
ನಾನು ಹೆಂಗದೀನಂತ ಮನೆಯವ್ರಿಗೆ ಎಲ್ಲರಿಗೂ ಗೊತ್ತೈತೆ. ಬೇಕಾದ್ರೆ ನೀವು ಒಂದಿನ ಬಂದು ನಮ್ಮ ಮನ್ಯಾಗ ಇದ್ದು ನಮ್ಮ ಎಲ್ಲರನ್ನು ಕೇಳ್ಕೊಂಡು ನೀವು ಹೋಗ್ರಿ.
ಹಂಗಲ್ಲ ರಾಧಾ, ಇವಾಗ ಅವರು ನಿನ್ ಮೇಲೆ ಇದನ್ನ ಹಾಕಿದ್ರಲ್ಲ, ಅದಕ್ ನೀನ್ ಏನ್ ಮಾತಾಡ್ತಿದ್ಯಾ?
ನಾನು ಅದನ್ನೇ ಹೇಳಕತ್ತೀನಿ, ನಾನು ಹಂಗಿಲ್ಲ. ಈತ ಯಾಕೆ ಹಿಂಗೆ ಮಾತಾಡಕತ್ತ ನನಗೆ ಶಾಕ್ ಆಗಕತ್ತೈತಿ. ಕೇಳ್ರಿ,
ಅದು ಎಷ್ಟು ದಿನ ಬಿಟ್ಟು ಅದು ಇವತ್ತು
ಅಲ್ಲಲ್ಲಿ ಇವತ್ತಂದ್ರೆ ಇವತ್ತು ನನಗೆ ಒಂದು ನೆಮ್ಮದಿ ಇಲ್ಲಿಂತ್ರ ಒಂದು ರೆವಲ್ಯೂಷನ್ ಬೇಕಂತೇಳಿ ನಾವು ಕೇಳ ಅಂತಿದ್ದಷ್ಟೆ.
ಮನ್ಸಾಗ ಏನೇನು ಇಟ್ಕೊಂಡೆ ನಾನು ಯಾರಿಗೆ ಗೊತ್ತು. ನಾ ಹೇಳಕತ್ತೀನಿ ಹೌದಿಲ್ಲ? ಇವಾಗ ನೀನು ಹೆಂಗಿರ್ತೀನಿ ನಾನು ಹಂಗೆ ಕೇಳ್ಕೊಂಡಿರ್ತೀನಿ ಆರಾಮಾಗಿ ಅಂತ. ಬಾ, ಜಾಸ್ತಿ ಹೋಗ್.
ಮತ್ತು ಹೊಕ್ಕಿನ ಹೊಕ್ಕಿನ ಊರಿಗಂದಿ ಹೋಗ,
ಈಗ ಅಲ್ಲಿ ಬಿಡು, ಬಾ ಹೋಗ್ತೀನಿ.
ಎಲ್ಲಿ ಬಿಡ್ಬೇಕು ಹೋಗ.
ನೀನ್ ಹಂಗೂ ಮಾತಾಡು ಹಿಂಗೂ ಮಾತಾಡು.
ತಡ್ಕೊಂಡ್ರೆ ಒಂದು ಮನುಷ್ಯ ಅಷ್ಟಂತ ತಡ್ಕೊ.
ನಾನು ತಡ್ಕೊಂಡು ತಡ್ಕೊಂಡು ನನಗೂ ಸಾಕಾಗೈತೆ ತಗೋ.
ಬತ್ತಿ
ರೀ. ಓಹೋ
ರೀಲ್ಸ್ ಆಟ ರೀಲ್ಸ್ನಾಗ ಮಾಡ್ತಾರಲ್ಲ,
ಹ್ಞೂ
ನಾನು ಈಗಲೇ ನೋಡು, ನನ್ನ ಅಕೌಂಟ್ ಎಲ್ಲ ಈಗ ಎಲ್ಲ ಡಿಲೀಟ್ ಮಾಡ್ತೀನಿ.
ಹೋದ್ಗುಟ್ಲೇನಾ ಹೋದ ನೋಡು.
ನನ್ಗೆ ಹಂಗೆ ತಲೆ ಕೆಡ್ಸಿ ಅಂದ್ರೆ
ಹ್ಞೂ
ನೋಡು, ಮನೆ ಕಡೆ ಬರ್ಲೇ ಬೇಡ ಹೇಳು ಪಾ, ಬರಂಗಿಲ್ಲ ಅಂತ ಕೈ ಮುಗಿತೀನಿ.
ತಮ್ಮ
ಎಲ್ಲ ಇಷ್ಟ ಅನ್ನಿಸ್ಕೊಂಡೆ
ಅಲ್ಲ, ನಾ ಇವಾಗ ಮುಗಿಸ್ಕೆ ಆತ, ನೀ ಹೆಂಗಿರ್ಬೇಕು ಅದನ್ನ ಹೇಳ್ರಿ, ಹಂಗ ಹೇಳ್ರಿ, ಮುಗೀತ.
ಅಲ್ರಿ, ಹೆಂಗಿರ್ಬೇಕಂದ್ರೆ ಮನೆಯವ್ರು ಚೆನ್ನಾಗಿ ನೋಡ್ಕೊಂಡು ಹೋಗ್ತಿರ್ಬೇಕು ಅಷ್ಟೇ ನನಗೆ.
ಹಾ, ನಿಂಗ್ ಅವ್ರ ಹೆಂಗಿರ್ಬೇಕು ಹೇಳ್ಬಿಡ್ರಿ, ಮುಗೀತ.
ಆ ನಂದು ಸಮಸ್ಯೆ ಅದಾವನ್ರಿ ಹಂಗಂದ್ರೆ?
ಎಲ್ಲ ತಲೆ ಮೇಲೂ
ಹಾ, ನಿಮ್ಮೂ ಇರ್ತಾವ, ಯಾಕೆ ನೀವೇನ್ ದೇವ್ರನ?
ಹೌದು, ನಾ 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 ಸಮಸ್ಯೆ ಮಾಡ್ಕೊಂಡೇನೇನ್ರಿ?
ನಿಮ್ಮೂ ಏನ್ ಸಮಸ್ಯೆ ಅದಾವ ಅಂತ ಹೇಳ್ಬೇಕಲ್ಲ.
ಏನು ಕಮ್ಮಿ ಮಾಡಿ ಅಂತ ಕೇಳ್ರಿ ಇಲ್ಲಿ ಮಟನ.
ಕಮ್ಮಿ ಪ್ರಶ್ನೆ ಅಲ್ಲ, ನಾನ್ ನೆಮ್ಮದಿ ಬೇಕಾಗಿರ್ತೈತಿ.
ಅಲ್ಲ, ಅವ್ರಿಗೂ ನೀ ಹೆಂಗಿರ್ಬೇಕಂತೇಳಿ ಅವ್ರಿಗೆ ಹೆಂಗಿರ್ತೈತಿ ಅದನ್ನ ಕೇಳತ್ತಾಳಕಿ.
ಅದ್ ಅವ್ರಿಗೆ ಏನ್ ಪ್ರಾಬ್ಲಮ್ ಆಗಿರ್ತೈತಿ ಅದನ್ನ ಕೇಳಾತೀನಿ ನಾನು. ಈಗ ನೀ ನಿನ್ ಪ್ರಾಬ್ಲಮ್ಸ್ ಹೇಳಿದಿ ಹೌದಾ?
ಹಾಂ,
ಅವ್ರಿಗೆ ನಿಮ್ನಿಂದ ಏನ್ ಪ್ರಾಬ್ಲಮ್ ಆಗತ್ತೆ ಅದನ್ನ ಕೇಳಿ, ಮುಗೀತ. ಇಬ್ರು ಸಾಲ್ವ್ ಮಾಡ್ಕೊಂಡು ಇರ್ರಿ ಚೆನ್ನಾಗಿ. ನೀಗ ಅವರು
ಎಲ್ಲದು ಸಮಸ್ಯೆ ರೀ.
ಈಗ ನೀವು ಅಲ್ರಿ, ನೀವು ಅವ್ರ ಅಕ್ಕರ ಮನೆಗೆ ಹೋಗೋ ಇಷ್ಟ ಇಲ್ಲ ನಿಮ್ಗೆ?
ಕಂಪ್ಲೇಂಟ್ಸ್ ಹೇಳ್ದೆ, ನೀ ನೀ ಅವರು ಕಂಪ್ಲೇಂಟ್ಸ್ ಹೇಳ.
ಹೋಗ್ತೀನಣ್ಣ ದಿನ ನಾನು ನಾನು ನಂದು ಅಂತ ಅನ್ನ ಅನ್ನೋದಕ್ಕೋಸ್ಕರ ನಾನು ಈ ಟೈಮಲ್ಲಿ ಹೋಗ್ತಿದ್ದೀನಿ ಅಂದ್ರೆ ಇವ್ರು ಅರ್ಥ ಮಾಡ್ಕೋಬೇಕು.
ಫೋರ್ಸೇಬಲ್ಲಿ ಕರ್ಕೊಂಡು ಹೊಂಟೇನು, ನೀನು ಅಂದಿ ಮನೆ ಕರ್ಕೊಂಡು ಹೋಗ್ಬಿಡು ಫೋರ್ಸೇಬಲ್.
ಕರ್ಕೊಂಡು ಹೋಗಕ್ ಇಷ್ಟನೇ ಇಲ್ಲ.
ನಾ
ಕರ್ಕೊಂಡು ಹೋಗಕ್ ಫಸ್ಟ್ ಆಫ್ ಆಲ್ ಇಷ್ಟ ಇಲ್ಲ. ಏ ಹೆಂಗ್ ಓಡಾಡ್ತಿ, ಬೇಡ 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 ಅನ್ನೋದು ಅಂದಿಲ್ಲ ನೀನ್ ಮೊನ್ನೆ.
ಹಾಂ, ಮತ್ತೆ ಇಲ್ಲಿ ಗೋವಾ ಮಠ ಹೆಂಗೆ ಕರ್ಕೊಂಬನ್ನಿ, ಹೆಂಗೆ ಓಡಾಡ್ತೀನಿ? ನಾವು ಅಷ್ಟೇ ಬರ್ಬೋದಿತ್ತಿಲ್ಲ ನಾವೇ ಹುಡುಗರು ಕರ್ಕೊಂಬನ್ನಿಲ್ಲ.
ನಾ ಹಠ ಮಾಡಿನ್ ಬಿಡು, ಇಲ್ಲ ಅನ್ನಂಗಿಲ್ಲ. ಇಲ್ಲಿಗೆ ಬರಕ್ ಹಠ ಮಾಡಿನ್, ನನ್ನ ಅಕ್ಕನ ಮನೆಗ್ ಬರಕ್ ನಾನು ಯಾವತ್ತೂ ನಾನು ಬರಂಗಿಲ್ಲ ಅಂತ ಅಂದೇ ಇಲ್ಲ.
ಸಾಕ್ ಬಿಡು ಇನ್ನು. ಏ ಹ್ಞೂ ಅಂತ ಹೇಳ್ರಿ ಪ, ಮುಗಿಸ್ಬಿಡ್ರಿ.
ಅಲ್ಲ ಇವ್ರಿಗೆ ಅಪ್ಪಿ, ಈಗ ಅವ್ರ ಅವ್ರ ಪ್ರಾಬ್ಲಮ್ ಹೇಳ್ದ, ಅವ್ರದ್ದು ಏನೈತಿ ಪ್ರಾಬ್ಲಮ್ ಹೇಳಿ ಸಾಲ್ವ್ ಮಾಡಿ ಮುಗ್ಸಕ್ ಹೇಳ್ರಿ. ನಾ ಅದನ್ನ
ನಂದು ಹೇಳಿದೆ, ನಂದು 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 ಮುಗಿಸ್
ನಾವು ಅರ್ಧ ಮಾಡತ್ತೀವ್ರಿ, ಯಾರು ಊರ ನೋಡ್ರಿ.
ಈಗ ಅವ್ರವ್ರ ಕಂಪ್ಲೇಂಟ್ಸ್ ಹೇಳಿ
ಫಸ್ಟೇ.
ಅಲ್ರಿ
ಮುಗ್ಸಿದ್ರ, ಈಗ ನೀನ್ ಹೇಳ.
ಎಲ್ಲಿ ನಂದು ಎಲ್ಲಿ ಮುಗ್ಸಿದ್ರಿ? ಅವ್ರು ಅಕ್ಕಿ ಒಪ್ಕೊಂಡ್ಲನ್ರಿ, ಆಯ್ತು ಇನ್ನು ಮುಂದೆ ಹಂಗೆ ಮಾಡಂಗಿಲ್ಲ ಅಂತಂತ.
ನಾನು ಹೇಳಕತ್ತೀನಲ್ಲ ಶ್ರದ್ಧಾ, ನಾನು
ನಾ ಮಾಡಿಲ್ಲ ಅಂತಾಳ ಅಕ್ಕಿ ನೋಡೋ, ತಪ್ಪು ಒಪ್ಕೊಳ
ಅಳಾಕ್
ಹೇಳಕತ್ತೀನಲ್ಲ, ನಾನು ತಪ್ಪು ಮಾಡಿಲ್ಲ.
ಅಂತಿಲ್ಲ.
ಹ್ಞೂ
ಹೋಗ್ಬೇಡ್ರಿ.
ಅಲ್ರಿ
ಅಲ್ಲ ಕೇಳಿ,
ಸರಿ ಆಯ್ತು, ನಾನು ತಪ್ಪು ಮಾಡಿ ನಿನ್ ಕಾಲಿಗೆ ಬೀಳ್ಬೇಕಾ, ಕಾಲಿಗೆ ಬಿದ್ಬಿಡ್ತೀನಿ.
ನಂದು ಬಿಡಬೇಡ, ನೀ ಯಾರಿಗೆ ಮಾಡಿ ನೋಡು.
ಅಲ್ಲೋ, ಇಲ್ಲಿ ಸಮಸ್ಯೆನ ಅಲ್ಲ, ನೀ ಯಾಕೆ ಕಾಲಿಗೆ ಬೀಳ್ತಿ?
ಮತ್ತೆ ಹೇಳಕತ್ತೀನಲ್ಲ, ನಂದೇ ಅಂತ
ಅಲ್ಲ, ಅವ್ರಿಗೆ ಏನ್ ಹೇಳಿದ್ರೆ ಕೇರ್ ಮಾಡ, ಹ್ಞೂ ಕೇರ್ ಮಾಡಿ ಮುಗೀತ. ಈಗ ನಿಂದ ಏನು ಕಂಪ್ಲೇಂಟ್ಸ್ ಐತೆ ಅದನ್ನ ಹೇಳು.
ನಾನು ಹ್ಞೂ ಅಂದ್ರೂ ಇದಕ್ಕೆ ನೋಡು, ಈಗ ಹ್ಞೂ ಅಂತಾಳ, ಆಮೇಲೆ ಮತ್ತೆ ಅದನ್ನ ಮಾಡ್ತಾಳ ಅಂತ ಅನ್ನಾಕತ್ತಾನ ಈಗ.
ಏ ಹಂಗೇನು ಮಾಡಿದ್ರು ಹೇಳು
ಅಲ್ರಿ, ನೀವು ಅದನ್ನ ಮಾಡಬೇಡ್ರಿ,
ನಾ
ನೆಕ್ಸ್ಟ್ ಹಬ್ಬ.
ಹಂಗೆ ಮಾಡ
ಮಾಡಲ್ಲ ಅಣ್ಣ, ನಾನು ಮಾಡೋದೇ ಇಲ್ಲ. ನೀವು ಹೆಂಗಂತ ನೀವು ನಾನು ಹೆಂಗಂತ ನೀವು ಮುಂಚೆಯಿಂದನೂ ನೋಡಿರಿಲ್ಲ.
ಅಲ್ಲ
ಅಲ್ಲೋ ಈಗ ನಾ ನಿಂದೇ
ನೋಡೇ ಬಿಡ್ರಿ.
ನೋಡೇವ್ರಿ, ಇದು ಹೊಸ್ದಾಗಿ ಚಾಲೂ ಆತಲ್ಲ.
ಪ್ರಾಬ್ಲಮ್ ಅಂತ ಹೇಳ್ತಿಲ್ಲ. ಇವಾಗ ಅವ್ರು ಹೆಂಗ್ ಬಾಯ್ ಬಿಟ್ಟು ಕಂಪ್ಲೇಂಟ್ಸ್ ಹೇಳಿದ್ರಲ್ಲ, ನಿಂಗೇನು ಪ್ರಾಬ್ಲಮ್ ಐತೆ ಅದನ್ನ ಹೇಳು.
ನಾ ಹಿಂಗ್ ಹಿಂಗ್ ಸುಳ್ ಸುಳ್ಳ ನನ್ ಮೇಲೆ ಹೇಳೋದು, ನಾನು ಏನ್ ಮಾಡಿದ್ರು ಸೇರ್ದೇ ಇರೋದು, ಇಂಥವೆಲ್ಲ ಮಾಡ್ತಾನ.
ಅಯ್ಯೋ ಅರ್ಥನೇ ಆಗತ್ತಿಲ್ಲಪ್ಪ.
ಅಲ್ರಿ, ಅವ ನೀವು ಅದನ್ನ ಮಾಡಾತೀರಿ ಅಂತೀರಿ, ಅವ ಅದನ್ನ ನೀವು ಮಾಡಾತಿ ಅಂತ ಹೇಳಾತನ್ರಿ ಬಾಯ್
ಈಗ ನಾ ಎಕ್ಸಾಂಪಲ್ ಹೇಳ್ತೀನಿ ನೋಡು.
ನಾನು ಏನ್
ಹಾ
ಬಿಟ್ಟ.
ಮಾಡಿದ್ರು ಒಟ್ಟು ಸೇರ್ಕೆ ಇಲ್ಲ ಅಣ್ಣ, ನಾ ಏನ್ ಮಾಡಿದ್ರು ಸೇರ್ಕೆ ಇಲ್ಲ ಒಟ್ಟು.
ಅಲ್ಲಲ್ಲೇ ನೀನ ನೋಡ್ತಿಲ್ಲ. ಹಾಂ, ನನ್ಲಿಂತ್ರ ಏನು ಸಮಸ್ಯೆ ಆಗೈತಿ
ನಾ ಎಂತ ವೆರೈಟಿ ನೀ ಮಾಡಿಟ್ರು ನಾನು ತಿನ್ನಲ್ಲ ಅಂತ ಏನ್ ಮಾಡ್ಬೇಕು ನಾನು?
ನಿನ್ಲಿಂದ ಏನು ಸಮಸ್ಯೆ? ಈ ಹೊಸ್ದಾಗಿ ಬಂತಲ್ಲ ಈಗಿದ.
ಈಗ? ಇವ್ರ ಇವರ ಇಬ್ರು ಹೇಳ್ತಂಕೆ ಗಾಬರಿ ಆದ್ರಿ ಈಗ. ಏನು ಇಷ್ಟು ದಿನ ಬಿಟ್ಟಿದೇನು ಹೊಸದು ಇದು,
ಇಷ್ಟು ದಿನ ಬಿಟ್ಟು ಅದ ಅನ್ನತ್ತಿದ್, ಇಷ್ಟು ದಿನ ಬಿಟ್ಟು
ಇಷ್ಟು ದಿನ ಬಿಟ್ಟು ಏನು ಹೊಸದು ಅಂತ ತೀವ್ರ ಕೇಳ ಅಂತಾರೆ ನನಗೆ. ನನಗೆ ಹೆಂಗೆ ಅಸಹ್ಯ ಹಂಗೆ ಬಡದಪ್ಪಾಯ.
ಮತ್ ಮೊನ್ನೆ ಗಣಪತಿ ಹಬ್ಬಕ್ಕೆ ಮನೆಗೂ ಬಂದಿದ್ರಿ, ಅವಾಗಾರ ಹೇಳ್ಬೇಕಾ? ನಮ್ಮವ್ರ ಮುಂದೆ ಹೇಳ್ಬೇಕಾ?
ಲೇ ನೋಡ, ಹೊರಗೆ ಬಂದಾಗ ಎಲ್ಲಿ ಬೇಕಾದಲ್ಲಿ ಬಂದಾಗ ಅದನ್ನ ಮಾರಿ ಹಾಕ್ಕೊಂಡು ಯಾರೂ ಬರೋಂಗಿಲ್ಲ.
ಅದ ಹಾಂ ಹಾಂ
ಅದು ಚೇಂಜ್ ಆಕಿ ಅಲ್ಲಿ ಬರೋ ಮಟನ್ ಜಗಳ ಆಗಿರ್ತೈತಿ.
ಅಲ್ಲಿ ಬರುವಾಗ
ಇಲ್ಲಿ ಈಗ ನೀನು ನೋಡ,
ಅಂದ್ರ
ಅದು ಹಾಗೆ ಆಗಿರ್ತೈತಿ
ಇಲ್ಲಿ ಮುಗಿಸ್ ಆಗಿರ್ತೆ, ಅವತ್ತಾಗಿಲ್ಲ ಆಗಿರ್ತೈತಿ.
ಗಣಪತಿ ನೋಡಕ್ ಬರೋ ಮುಂದೆ ಜಗಳ ಆಗ್ಯಾವ
ಅಣ್ಣ, ಸಣ್ಣ ಪುಟ್ಟ ಜಗಳ ಎಲ್ಲಾರು
ಹಬ್ಬದಾಗು.
ಯಾ ಇರತ್ತಾವ.
ಗಂಡ ಹೆಂಡತಿ ಅಂದ್ಮೇಲೆ ಜಗಳ ದಿನ ಇರ್ತಾವ ನೋಡ, ದಿನ ಇರ್ತಾವ.
ಅವ್ನು ನೀವು ಏನು ಮಾಡ್ತೀರಿ? ಅಲ್ಲಿಗೆ ಅಲ್ಲೇ ಮುಗಿಸ್ಕೊಂತೀರಿಲ್ಲ, ಅಲ್ರಿ?
ಎಲ್ಲಿ ನಾವು ಆ ಜಗಳ ಮಾಡಿ ಕಿತ್ತಾಡಿ
ಏ
ನೋಡ್ರಿ.
ಮುಗಿಸ್ಬಿಡ್ತೇವೆ.
ಅಲ್ಲಿಂದ ಮುಗಿಸ್ತೀರಿ ನೀವು.
ಮುಗ್ಸ್ದೇನೋ, ಮುಗ್ಸು ಅಷ್ಟೇ.
ನಿಮ್ಮ ತ ನಿಮ್ಮಂಗೆ ಮಾಡಿದ್ರೆ ಅದು ನಮ್ಮಂಗೆ ಈಗ ಡಿಸ್ಕಷನಿಗೆ ಬರ್ತಿದ್ದಿಲ್ಲ ಅದು.
ಇರ್ತೀರಿ ಅಂತ ಹೇಳ್ಬಿಡ್ರಿಪ್ಪ.
ಇರ್ತೀನಿ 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 ಇರ್ತೀನಿ.
ಆ ನೀನು ಇರ್ತೀನಿ ಅಂತ ಹೇಳ್ಬಿಡ್ರಿ. ಹಾಂ ಹೇಳಿದ್ರು ನೋಡು,
ಇನ್ನು ಸರಿ ಹೇಳಿ ನಾನು.
ಎಲ್ಲಿರ್ತಾಳೆ ನಡ್ರಿ ಹೋಗ್ಲಿ ಅತ್ತ.
ಹಂಗೆ ಅನ್ಬೇಡ, ನಾನು ಎಲ್ಲಿರ್ತಾಳು ಅಂತೇಳಿ.
ನೀ ಬಿಟ್ಟಿ ಬೇಸರ್ಲೆ
ಆಯ್ತು ಇರ್ತೀಯಲ್ಲ, ಹ್ಞೂ ಸರಿ ಆಯ್ತು, ಚಾನ್ಸ್ ಕೊಟ್ಟು ನೋಡ್ಬೇಕಲ್ಲ, ನೀ ಹಂಗೆ ಟಾಂಟ್ ಹೊಡಿಬಾರ್ದ.
ಅಲ್ರಿ ಕೊಟ್ಟೇನಿ ನಿಮ್ಮ ಮುಂದೆ ಇವತ್ತು, ನಿಮ್ಮ ಮುಂದೆ ಹಿಂಗೆ ಮಾತಾಡ ಅಂತೀನಿ ನಾ ಇದ್ದಾಗ ನೋಡು, ಅದು ಉಳ್ದಿರ್ತೈತಲ್ಲ, ನನಗೆ ಹಾಕ್ಕೊಡು, ನಾ ತಿಂತೀನಿ.
ಅವ್ವ ನಂಗೆ ಕಾಲು ನೋವು
ಅಷ್ಟು ಮಾಡ್ರಿ.
ಅಷ್ಟು ಮಾ ನೀವು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿಪ್ಪ. ಏನಾಕಿತ್ತು ಒಂದು ಎರಡು ಸಿಟಿ ಹದಿನೈದು ನಿಮಿಷ ಕೆಲಸ ರೀಪ, ಅನ್ನಿ ಮಾಡಕ್ಕೆ ಮುಗ ಹದಿನೈದು ನಿಮಿಷ ಏನು?
ಮುಗಿದು ಅಷ್ಟೇ. ಅದ್ರಾಗ ಏನೈತಪ್ಪ?
ಅಣ್ಣ, ನನಗೆ ಎಷ್ಟು ಕಷ್ಟ ಆದ್ರೂ ನಾನು ಏನು ಹೇಳ್ಕೊಳ್ಳಲ್ಲ ಅಣ್ಣ. ನನ್ನ ಪಾಡಿಗೆ ನಾನು ಮಾಡ್ತಿರ್ತೀನಿ ಗೊತ್ತಾ?
ಅಲ್ಲ, ನೀವು ಎಲ್ಲ ತೊಗೊಂಡು ಕುತ್ಕೊಳಂಗಿಲ್ಲ ಒಂದೇ ಸರಿ ಊಟಕ್ಕೆ ಒಳಗೆ ಇರ್ತೈತಿ, ನೀವು ಎದ್ದೆದ್ದು ಹಾಕೊಂಡ್ ಬರ್ತೀರನ?
ಏನು ರೀ? ಇಲ್ಲ ಇಲ್ರಿ. ಹಾಂ, ಎದ್ದೈತಿ. ಆ ಅಕ್ಕಿನ ಹಾಕ್ಕೊಂಬರ್ತಾ, ಅದೆಲ್ಲ ಮಾಡ್ತಾಳೆ, ನನಗೆ ಅಷ್ಟೇ ಮಾಡ್ತಾ.
ಐ ಇಬ್ಬರಿಗೂ ಮಾಡ್ರಿಪ್ಪ ತಾಯಿ ಮಗಗೆ.
ಅಲ್ರಿ, ಹಂಗ್ಯಾಕೆ ಮಾಡ್ತೀರಿ? ಎಲ್ಲ ತಂದು ಹಾಲ್ನಾಗ ಇಡ್ರಿ.
ಹಾ, ಎಲ್ಲ ತಂದು ಏನೈತಿ ಏನ್ ಬಿಟ್ಟೈತಿ ಎಲ್ಲ ತಂದು ಹಾಲ್ನಾಗ ಇಡ, ಅವ್ರಿಗೆ ಏನ್ ಬೇಕ ತಿಂತಾರ.
ಕೇಳ್ರಿಲೆ, ಎಲ್ಲ ತಂದು ಹಾಲ್ನಾಗ ಇಡ್ರಿ. ಆದ ಇವ್ರ ಮನ್ಯಾಗ ಇನ್ನೊಂದು ಏನು ಸಮಸ್ಯೆ ಗೊತ್ತೇನ? ಒಂದು ಒಮ್ಮೆ ಇವು ಬರ್ತಾನ ಊಟಕ್ಕೆ, ಒಮ್ಮೆ ಅವ್ರ ಮಮ್ಮಿ ಬರ್ತಾರ.
ಹ್ಮ್
ಎಲ್ಲರೂ ಕೆಲ್ಸಕ್ಕೆ ಹೋಗಿ ಹೊರಗೆ ಯಾವ ಅವ್ರವ್ರ ಟೈಮಿಗೆ ಅವ್ರವ್ರು ಬರ್ತಾರೆ.
ಅವ್ರವ್ರ ಟೈಮಿಗೆ ಅವ್ರವ್ರು ಬರ್ತಾರೆ.
ಒಟ್ಟು ಏನಾರ ಮಾಡಿ ನನ್ನ ಬೆಂಗಳೂರು ಕಡೆ ಹಾರಿಸ್ಕೊಂಡು ಹೋಗ್ಬೇಕು.
ಹಾ ಏ
ಥೂ, ಎಂತ ಕೆಟ್ಟ ಬುದ್ಧಿ ನಿನಗೆ, ಎಷ್ಟು ಕೆಟ್ಟ ಬುದ್ಧಿ, ಎಷ್ಟು ಕೆಟ್ಟ ಬುದ್ಧಿ ಐತಿ ನೋಡ್ದ.
ಏ ಹ್ಞೂ ಕುಂದ್ರೆ ಅವು ಮಾತು ಮ್ಯಾಗ ಗೊತ್ತಕ್ಕ ಹೋಗ್ಬಯ್ಯ. ನಾ ಹೇಳ್ತೀನಿ ಕೇಳ,
ಅಲ್ಲಿವರೆಗೂ ಥಿಂಕ್ ಮಾಡ್ಬಿಟ್ಟ ನಾನೇನ್ ಬಾಯ್ ಬಿಟ್ಟು ಹೇಳೇನಾ?
ಅವು ಮಾತು ನಾ ನಾ ಏನು ಸಣ್ಣವಲ್ಲಪ್ಪ.
ಹಲೋ, ನೀನ್ ನಿನ್ನ ನಾನು ಬೆಂಗಳೂರಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಇದ್ರೆ ನನಗೆ ಇಷ್ಟು ದೂರ ಬರೋ ಅವಶ್ಯಕತೆನೂ ಇರ್ಲಿಲ್ಲ.
ಹಾಂ, ಅದ ಅದ ಈಗ ಬೇಸರ ಆಗೈತೆ ನಿನಗೆ ಹುಬ್ಬಳ್ಳಿ,
ಹಾ ಹ್ಮ್
ಬೆಂಗ್ಳೂರಿಗೆ ಒಟ್ಟು ಕರ್ಕೊಂಡು ಹೋಗ್ಬೇಕು. ಈ ಮತ್ತಿಗೆ ಏನಂತಿಪ್ಪ?
ಏನ್ ಮಾಡ್ತೀಯಲ್ಲ ಹೋಗಿ ಬೆಂಗಳೂರಿಗೆ?
ನಾನ್ ಫಸ್ಟ್ ಆಫ್ ಆಲ್ ಅಲ್ಲಿಗೆ ಹೋಗಕ್ಕೆ ಇಷ್ಟಪಡಂಗಿಲ್ಲ
ಅಲ್ರಿ, ನೀವು ನೀವು ಇರೋರೇ ಇಬ್ರು ಮಂದಿ ಮನ್ಯಾಗ.
ಬೆಂಗಳೂರಿಗೆ ಎಬ್ಬಿಸ್ಕೊಂಡು ಹೋಗ್ಬೇಕು. ಇಲ್ಲಿ ಹಿಂಗೆ ಮಾಡಿದ್ರೆ ಬೆಂಗಳೂರಿಗೆ ಹಾರ್ತಾರೆ ಅನ್ನೋ ಲೆಕ್ಕ. ಇಲ್ಲೇನ ಹಾಂ ಇಲ್ಲೇನು ಮಾಡೋದು, ಇಲ್ಲೇನು
ಅಪ್ಪ. ನನಗಂತ ಬುದ್ಧಿ ಇಲ್ಲ ಮಾರಾಯ. ನಂಗೆ ಅಂದಿದ್ರೆ ನಾನು ನಿನ್ನ ಫಸ್ಟ್ ಆಫ್ ಆಲ್ ಒಪ್ಕೊಂಡು ಮದ್ವೆನೂ ಆಗ್ತಿರ್ಲಿಲ್ಲ. ನೀನ್ ಏನೇನೋ ದೊಡ್ಡ ದೊಡ್ಡದಾಗಿ ಮಾತಾಡ್ಬೇಡ, ಹರ್ಸ್ಕೊಂಡು ಹೋಗೋದು ಗೀರ್ಸ್ಕೊಂಡು ಹೋಗೋದು ಅಂತ.
ಹಾರಿಸ್ಕೊಂಡು ಹೋಗೋ ಲೆಕ್ಕನ ಅದು.
ನಾನು ಅಲ್ಲಿಗೆ ಹೋದ್ರು ಬೆಂಗ್ಳೂರ್ಗೆ ಹೋದ್ರು ಬಾ, ನನಗೆ ಬೇಜಾರಾಕತೈತೆ, ನಾ ಊರಿಗೆ ಬರ್ತೀನಿ ಊರಿಗೆ ಬರ್ತೀನಿ ಅಂತ ಎಷ್ಟು ಸರಿ ಕರ್ದಿಲ್ಲ ನಾನು ನಿನ್ನ.
ಮತ್ತೆ ಅದನ್ನು ಫಾರ್ಮಾಲಿಟೀಸ್ ಕರ್ದಾಳ ಅಂತ ಅನ್ನಕ್ ಹೋಗ್ಬೇಡ.
ಅಲ್ಲೋ ಹೇಳ್ತೀನಿ ಕೇಳ, ಪರ್ಮನೆಂಟ್ ಆ ಕಡೆ ಹಾರಿಸ್ಕೊಂಡು ಹೋಗು ಲೆಕ್ಕ. ಹಿಂಗೆ ಹೋದಾಗಲ್ಲ, ಹೋಗು ಹೋದಾಗ ಪ್ರಾಬ್ಲಮ್ ಇಲ್ಲ, ಹೋಗೋದು ಪ್ರಾಬ್ಲಮ್ ಇಲ್ಲ. ಏನಂತಿಲ್ಲ ಈ ಮತ್ತಿಗೆ?
ಹೋಗಿ ಬರೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಅಲ್ಲೇ ಪರ್ಮನೆಂಟ್ ಹಿಂಗೆ ಮಾಡೋದು ತಪ್ಪಲ್ಲ. ಹಾಂ, ಇದ್ದಿದ್ದೇಳಿ ನಂಗೆ ಇಲ್ಲಿ ಇರೋಕ್ಕಾಗೋದಿಲ್ಲ, ಅಲ್ಲೇ ಹೋಗೋಣ ಅಂತ ಅದು ಇರ್ತೈತಿ. ಹಿಂಗೆ ಮನ್ಯಾಗ ಮುಖ ಗಂಟು ಮಾಡ್ಕೊಂಡು
ಏನು ಹೇಳ್ತೀರಿ ಈ ಮತ್ತಿಗೆ? ನೀವು ನೀವು ಹೊಕ್ಕಿರಿ ಹಂಗಂದ್ರೆ ಆ ಕಡೆ ಕರ್ಕೊಂಡು ಎತ್ತ ನೀವು ಪುನಾದವ್ರು ಎಲ್ಲರೂ ಇದ್ರ ಕರ್ಕೊಂಡು ಹೋಕ್ಕಿದ್ರೆ ಅಂತ ಆ ಮಾ ಆ ಮಾತಿಗೆ ಏನು ಹೇಳ್ತೀರಿ ಈಗ ಹೇಳ್ರಿ. ಇದೊಂದು ಹೇಳಿ ಮುಗಿಸ್ಬಿಡ್ರಿ, ಮುಗೀತದ. ಆಕಿ ಹೆಂಗಿರ್ತಾ ಚಂದ ಇರ್ತಾಳಲ್ಲ, ನೆಕ್ಸ್ಟ್ ಟೈಮ್ ಹಂಗೇನ್ರ ಸಮಸ್ಯೆ ಏನು ಇಂಡೈರೆಕ್ಟಾಗ ಇಲ್ಲಿ ಏನೈತಿ?
ಅಲ್ಲ, ಡೈರೆಕ್ಟಾಗಿ ಹೇಳ್ಯಾರ ಈ ಮಾತು, ಈ ಡೈರೆಕ್ಟಾಗಿ ಮಾತು
ಹಾ, ಒಟ್ಟು ಇಲ್ಲೋಡು, ಮುಂದ್ ಮುಂದಾಗಿ ಯೋಚನೆ ಮಾಡೋದು, ಕೆಟ್ಟ ಕೆಟ್ಟದಾಗ ಬರೀ ಕೆಟ್ಟದಾಗ ಯೋಚನೆ ಮಾಡೋದು. ಪಾಸಿಟಿವ್ ಅನ್ನೋದು ಇಲ್ಲೇ ಇಲ್ಲ, ಬರೀ ನೆಗೆಟಿವ್, ಬರೀ ನೆಗೆಟಿವ್, ಬರೀ ನೆಗೆಟಿವ್,
ಹೌದಾ? ನಾವು ನೋಡ್ರಿ ಕೆಟ್ಟೋರ, ನಾವು ಕೆಟ್ಟೋರ.
ನಾವ
ಹೇಳು ಈ ಮಾ
ಬರೀ ನೆಗೆಟಿವ್.
ನಾವ ಲಾಸ್ಟಿಗೆ ನಾವ ಕೆಟ್ಟವ್ರು ಹಾಕ್ತೀವಿ, ಮತ್ತೆ ಇನ್ನೇನಿಲ್ಲ.
ಹಾಂ ಏನು ಮಾಡ್ತೀಯ ಈಗ?
ಖರೆ ಐತ್ರಿ ಇದು.
ಈಗ ಎರಡು ತಾಸು ಇಲ್ಲಿ ಹಾಳು
ಅಲ್ಲ ಸಚ್ಚು,
ಹಾಂ,
ಮಾಡ್ಬೇಕಂದ್ರೆ
ಅವ್ರಿಗೆ ಹೇಳ್ತೀನಿ, ಆಗ ಹೇಳ್ತಿರೋದು. ಈಗ ಅವ್ರು ಹೇಳಲ್ಲ, ಅವ್ರು ಕೇಳಿ ಮಾಡಿ ಸಾಲ್ವ್ ಮಾಡಿ ಮುಗಿಸಂತ ಹೇಳ್ರಿ.
ನಾನು ಹೇಳಕತ್ತೀನಲ್ಲ, ಆಯ್ತು ನಾನು ತಪ್ಪು ಮಾಡೀನಿ ಆಯ್ತಾ, ನಾನು ಕಾಲಿಗೆ ಬೀಳ್ತೀನಿ, ಈಗ ಬೀಳ ಬಂದು ನಾನು ತಪ್ಪು ಮಾಡೀನಂತೆ, ನಾನು ತಪ್ಪು ಮಾಡೀನಿ ಆಯ್ತಾ,
ಅವ್ರಿಗೆ ಅದು ಅರ್ಥನೇ ಆಗತ್ತಿಲ್ಲ. ಖಾಲಿ ಎದಕ್ ಬೀಳ್ತಿ?
ಹೆಸರು ಭಾಳ ಐತಿ.
ಓಕೆನಾ? ಅವ್ರಿಗೆ ಹಂಗಂದ್ರೇನೆ ಖುಷಿ ಸಮಾಧಾನ.
ಆಯ್ತು ನಡಿ.
ಅಲ್ರಿ, ಈಗ ಈಗ ಅವ್ರು ಹೇಳ್ಯಾರ ಮುಗ್ಸಾರ, ಇನ್ನು
ಮಾತಾಡಿ ಮುಗಿಸ.
ಒಂದೇ
ಮುಂದೆ ಏನಾರ ಆದ್ರ ನೋಡು ಆತ.
ಹಾ, ನಾನು ಅದ ನಾನು ಅದನ್ನೇ ಹೇಳಕತ್ತೀನಲ್ಲ ಅಣ್ಣ, ಈಗ ತಪ್ಪಾಗೈತ್ ಬಿಡು ನಂದು
ಹಾಂ,
ಇನ್ನು ಮುಂದೆ ಏನಾರ ಆದ್ರೆ ಬಂದು ನೀವು ಸಾಲ್ವ್ ಮಾಡ್ತೀರಾ?
ಅಂತ ಮಾಡ್ದೆ ಇರೋ ತಪ್ಪಿಗೆಲ್ಲ.
ಹ್ಞೂ ಮಾಡ್ತೀವಿ.
ಈಗ ಮನ್ಯಾಗ ಹೋಗಿ ಸಾಲ್ವ್ ಮಾಡ್ಕೊಂಡಿದ್ದು ಅಲ್ಲಿ ಸಚಿನ್ ಇದು
ಮನೆ ಮನ್ಯಾಗ ನೋಡ್ರಿ, ಮನ್ಯಾಗ ಮನ್ಯಾಗ
ಮನ್ಯಾಗ ಸಾಲ್ವ್ ಮಾಡೋದಿಲ್ಲ,
ನೋಡು, ಮನೆಗೆ ಹೋಗಿ ಸಾಲ್ವ್ ಮಾಡ್ಕೊಂಡು ಮನೆಗೆ ಹೋಗಿ ಸಾಲ್ವ್ ಮಾಡೋದನ್ಪ ಇದು.
ಮನೆ ಇಲ್ಲ ಇಲ್ಲ
ಅಯ್ಯೋ ಮನೆಗೆ ಹೋಗಿ ಸಾಲ್ವ್ ಮಾಡೋದಾ ಇದು?
ಮನ್ಯಾಗ ಸಾಲ್ವ್ ಮಾಡಕ್ ಆಗಲ್ಲ.
ಹಾಂ ಹೇಳ್ರಿ, ಮನೆಗೆ ಮನೆ ಮಠ ಒಯ್ದು ಚಲೋ ರೀ ಇದು.
ಮನ್ಯಾಗ ಸಾಲ್ವ್
ಎಲ್ಲ ಮನ್ಯಾಗ ಇವ್ರ ಮನ್ಯಾನವ್ರಿಗೆ ಗೊತ್ತಾಗೋದು, ನಮ್ಮ ಮನ್ಯಾಗ ಗೊತ್ತಾಗೋದು ಚಲೋ ಅನ್ರಿ ಅದು. ಮನೆ ಮಠ ಹೋದ್ರೆ ಏನು ಉಳಿತೈತಿ ಹೇಳ?
ಮನಿ ಮಠ ಹೋದ್ರೆ ಏನು ಉಳಿಯೋಲ್ಲ ಬಿಡ.
ಆಯ್ತು, ನಮ್ಮ ಮನ್ಯಾಗ ಇರ್ಬರ್ರಿ ಇವತ್ತೊಂದಿನ, ಯಾರಿಲ್ಲ, ಸಾಲ್ವ್ ಮಾಡೋಣ ಕುತ್ಕೊಂಡು.
ಅಲ್ರಿ ಮನ್ಯಾಗ ಇರೋದಲ್ರಿ, ಮನ್ಯಾಗ ಇರೋ ಸಮ ಮನ್ಯಾಗಿರೋ ಸಮಸ್ಯೆ ಅಲ್ಲ ಇದು, ಮನ್ಯಾಗಿರೋದಲ್ಲ ಸಮಸ್ಯೆ.
ಏನ್ರಿ
ಇವತ್ತೊಂದ್ ದಿವ್ಸ ನಮ್ಮ ಮನ್ಯಾಗ ಇರ್ರಿ, ಮಾತಾಡೋಣಂತ ಅಂತಂದೆ. ಹೆಂಗೂ ಯಾರಿಲ್ಲಲ್ಲ, ಮಾತಾಡೋಣ ತಗೋರಿ.
ಈಗ ಏನು ರೀ ಅಲ್ಲಿ ಮಠ ಈಗ ನೋಡ್ರಿ, ಮನಸ್ಸು ಕೆಡಿಸಿದ್ರೆ ಹೆಂಗೆ ಕುಂತ ಬರೋಣ ಒಂದ ಗಾಡ್ಯಾಗ?
ಈಗ ಅಲ್ಲಿ ಮಟ್ಟ ಏನು ಅಯ್ಯ ಹಂಗ
ಏನು ಎಲ್ಲಾರು ಕುತ್ಕೊಂಡ್ ಬಾ, ನಾನು ಇಳಿಸ್ತೀನಿ ಅಂದು ಹೌದಿಲ್ಲ, ನಾನು ಇಳಿಸು, ನಾನು ಬೆಂಗಳೂರು ಬಸ್ ಹತ್ತೀನಿ ಹೋಗ್ತೀನಿ.
ನೋಡು ನೋಡು ಇವು ಸೊಕ್ಕಿನ ಮಾತು ನೋಡು.
ಹೆಂಗ್ ಕುಂದ್ರಬೇಕು ಹೆಂಗ್ ಮಾಡ್ಬೇಕು ಅಂತಂದ್ರೆ ಏನು ಸಪ್ರೇಟಾಗಿ ಸೀಟ್ ಹಾಕ್ಸ್ಲಾ ನಾನು ಮೇಲೆ?
ನೋಡಿದ್ದೇನೆ ಇಷ್ಟು ದಿನ, ಇನ್ನೊಂದು ತಲೆ ನೋಡಿದೇನೆ? ಹಾಂ, ಇನ್ನೊಂದು ತಲೆ ಬಂತಿಲ್ಲ
ಅಲ್ಲಿ ಸಪ್ರೇಟಾಗಿ ನಾನು ಹಾಕಿಸ್ಬೇಕಾ ಸೀಟ್?
ಅಲ್ರಿ, ನೋಡಿದ್ರಿಲ್ಲ ಇನ್ನೊಂದು ತಲೆ?
ನಾನು ಹೆಂಗ್ ಕುತ್ಕೊಂಡ್ ಬರ್ಲಿ ಅಂದ್ರೆ
ಎಂದು ಇಂಥ ಮಾತು ಕೇಳಿದಿಲ್ಲಪ್ಪ ಯಪ್ಪ.
ಹಂಗ ಸಿಟಿ ಒಂದ
ಇಷ್ಟು ದಿವ್ಸದಾಗ ಯಾವಾಗ ಕೇಳಿದ್ರು.
ಹಾಂ
ನಮ್ಮ ತಂಗಿ ಶಾಣಕ್ಕೆ ಅಂತಿದ್ದೆ ನಾನು, ನಿಮ್ಮವ್ರ ಮುಂದಾದ್ರು.
ನಾನ್ ಶಾಣಕ್ಕೆ ಇರೋದು, ಅವನಿಗೆ ತಲೆ ಕೆಟ್ಟಿರೋದು.
ಹಾಂ, ಶಾಣಕ್ಕೆ ಸೊಕ್ಕ ಆ್ಯಟಿಟ್ಯೂಡ್.
ಹಲೋ, ಎಲ್ಲರಿಗಂತೂ ಜಾಸ್ತಿ ಜಾಸ್ತಿ ಇರೋರು ಇದಾರ.
ಹಾಂ ಹಲೋ ಹಲೋ. ಹಾಂ ಆ ನೀವು ಅಷ್ಟಕ್ಕೆ ಕುಣೆ ಅಂತೀಯಲ್ಲ.
ನಾ ಹಂಗೆ ಯಾವತ್ತೂ ತೋರ್ಸಿಲ್ಲ ನಾನು. ನನಗೆ ಫಾಲೋವರ್ಸ್ ಅದಾರ, ನನಗೆ ಹಂಗೆ ಮಾಡ್ರಿ ಹಿಂಗ್ ಮಾಡ್ರಿ.
ಏ ಏ ಮುಗಿಸೋ ಮರ, ಮುಗಿಸತ್ತಾಗ ಎಲ್ಲಿ ಕುಂತು ಬರೋದು ಹೋಗೋದು. ಹಿಂಗೆ ಮಾಡಿ ನಾವು ಗಾಡಿ ಸ್ಪೀಡ್ ಹಿಡ್ತೀವಿ ಹೇಳು ಅವ್ರಿಗೆ ತಿಳಿಸಿ, ಅಕ್ಕಿಗೆ ಹೇಳು.
ಈಕಿ ಕೇಳ ನಿನ್ನೆ ಮೊನ್ನೆ.
ಅಲ್ಲ ಅವ್ರದ್ದು ಬಿಡ, ಅವ್ರದ್ದು ಕರೆಕ್ಟೇ, ಅವ್ರ ಫೋನ್ ಹಚ್ಚಿರ್ತಾರೆ. ಅವ್ರದ್ದು ನಿಮ್ಮ ಸಣ್ಣ ಸಮಸ್ಯೆ ಅದನ್ನೇನು ಮಾಡ್ಕೊಳ್ಬೋದು.
ಫೋನ್ ಹಚ್ಬೇಡ್ರಿ ನೀವು ಪದೇ ಪದೇ.
ಮನೆಯವ್ರ ಮಠ ಹೋಗ್ಯಾವ ನಿಮ್ಮ.
ಏ ಹೇಳಿ ಟೈಮಿನ ಸರಿ ಮನಿಗೆ ಬಂದ್ರೆ ಸಾಕ, ನೀವ್ ಏನಾರ ಮಾಡ್ಕೊಂಡ ಅವ್ರಿಗೆ.
ಹೇಳಿ ಟೈಮ್ ಹೆಚ್ಚು ಕಡಿಮೆ ಆಕೈತ್ರಿಪ್ಪ.
ಹೆಚ್ಚು ಕಡಿಮೆ ಭಾಳ ಅಂದ್ರೆ ಅರ್ಧ ತಾಸು ಒಂದ್ ತಾಸು ಆಗ್ಬೋದು, ಎರಡ್ ಮೂರ್ ತಾಸು ಆಗಂಗಿಲ್ಲ.
ಯಾವ ಫೋನ್ ಮಾಡಿದ್ರು ಹತ್ತು ನಿಮಿಷ ಹತ್ತು ನಿಮಿಷ ಹತ್ತು ನಿಮಿಷ ಹತ್ತು ನಿಮಿಷ ಅನ್ಕೊಂಡು ಅದೇ ಕ್ರಾಸ್ ಹತ್ರ ಇದೇನಾ ಅಂತ ನನ್ ಕನಸು ಕಾಣ್ಬೇಕು.
ಕೆಲಸ ಮುಗ್ಸಾಕ ಒಂದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಆಕೈತ್ರಿ.
ನಾ ಏನ್ ಹೇಳ್ತೀನಿ, ಹೆಚ್ಚು ಕಮ್ಮಿ ಅಂದ್ರೆ ಅರ್ಧ ತಾಸು ಒಂದ್ ತಾಸು, ಮೂರ್ ಮೂರ್ ತಾಸು ಗಟ್ಲೆ ಹೆಚ್ಚು ಕಮ್ಮಿ ಆಗಂಗಿಲ್ಲ. ಮೂರ್ ತಾಸ ಒಂದ್ ಊರಿಗೆ ಹೋಗಿ ಮುಟ್ತಾರ, ಒಂದ್ ಊರಿಂದ ಒಂದ್.
ಇಲ್ಲಿ ನೋಡ್ರಿ ಸರಿ, ಇಲ್ಲಿ ಕಾಲ್ ಇಲ್ಲಿ ನೋಡ್ರಿ, ನಾ ಹೇಳ್ರಿ, ಆ ಸಣ್ಣ ಸಮಸ್ಯೆಗಳಿಗೆ ನಾವು ತಲೆ ಕೆಡಿಸ್ಕೊಳ ಅಂತಿಲ್ಲ ಇಲ್ಲಿ ಯಾರು.
ಅಲ್ಲ, ಇವ್ರು ಹೇಳಿದ್ರಲ್ಲ ನಂದು
ಅದ ಸಮಸ್ಯೆ ಅದಲ್ಲ
ಆ
ಅದು ಸಮಸ್ಯೆ
ಅದ.
ಸಮಸ್ಯೆನೇ ಅಲ್ರಿ, ಅದ ಇರುದ ಅದ. ನೀವು ಜಲ್ದಿ ಬಾ ಅನ್ನೋದು, ನಾವು ಲೇಟಾಗಿ ಬರೋದು. ಯಾರ ಮನೆಗೆ ಹತ್ತು ನೂರು ಸಾವಿರ ಮನೆ ಕಡ್ಡಾಡ್ಕೆ ಬರ್ರಿ, ಆ ಸಮಸ್ಯೆ ಇರುದ.
ಅವ ಹೇಳತ್ತಿದ್ದು ಮನ್ಯಾಗಿನವ್ರಿಗೆ ಹಿಂಗ್ ಮಾಡ್ತಾರ.
ಮನಿದು ಮನಿದು ಹೇಳತ್ತ.
ಮನ್ಯಾನವ್ರದ್ದು ಹೇಳ ಅಂತೇನ್ರಿ ನಾ, ಮನ್ಯಾನವ್ರಿಗೆ ಮನೆ. ಈಗ ನಿಮ್ಮ ನಿಮ್ದು ಎಕ್ಸ್ ವೈ ಝಡ್ನಾಗ ಹಿಂಗೆ ಆಗಿತ್ತಂದ್ರೆ ಏನು ಮಾಡ್ತಿದ್ರಿ? ನಾ ಕೊಡ ಅಂತಿದ್ರಿಲ್ಲ, ಕೊಟ್ಟರು ಬ ಕಲಸ್ ಬುದ್ಧಿ ಅಂತ ಹೇಳ್ತಿದ್ರಿ. ಮನ್ಯಾನವ್ರಿಗೆ ಹೆಂಗೆ ಮಾಡೋದು ನೋಡ್ರಿ.
ಹೊಡೆಯೋದು ಪಡೆಯೋದು
ಗಂಡ ಅಂತಿದ್ದು ಏನೈತಲ್ರಿ, ಅದು ನಡಿತೈತಿ
ಅದ ಅಲ್ಲೇ ಅಲ್ಲೇ ಉಂಡು ಮಕ್ಕಳ ಮಟ್ಟ ಇರ್ಬೇಕಷ್ಟ.
ಅಷ್ಟ. ಈಗ ನಮ್ಮ ನೋಡ್ರಿ ತೊಗೊಂಬಂದು ನಿಂತು ಗೋವಾದಾಗ ಬಂದು ನಿಂತು
ಗೋವಾಗೆ ಎದಕ್ಕೆ ಬರ್ತೀವಿ? ಆರಾಮ್ ರಿಲ್ಯಾಕ್ಸ್ ಇರ್ಲಿ ಅಂತೇಳಿ ಬರ್ತೇವೆ.
ಆಯ್ತು, ಹೋಲಿ ಇವಾಗ ಮುಗಿಸ್ರಿ ಹೋಲಿ.
ಆಯ್ತು ಮುಗಿಸೋಣ್ರಿ.
ಹ್ಞೂ ಅಂದ್ ಬಿಡ್ರಿ ಪಾ.
ಹ್ಞೂ
ಹಾ, ಇಬ್ರು ಹಗ್ ಮಾಡ್ರಿ,
ಹ್ಮ್
ಹಾ
ಮುಗಿಸ್ರಿ.
ಹ್ಞೂ ಹ್ಞೂ ಬಾ, ಹಗ್ ಮಾಡ್ತೀನಿ ಬಾ
ಅಯ್ಯೋ ಹಗ್ ಮಾಡದ
ಮಾಡ್ರಿ.
ಬಾ. ಅವ್ರು ಹೇಳಿಲ್ಲ
ಅವಾಗ್ಲೇ ಮುಗಿಯದದ,
ಪ್ರೀತಿಯಿಂದ ಕರಿ.
ಈಗ ಅವ್ರು ಏನು ಮಾತ್ರ ಕೇಳ್ತಿಲ್ಲ.
ಬರ್ರಿ, ಬಾ ಬಂದ್ಬಿಡ್ರಿ, ಮುಗಿಸ್ಬಿಡ್ರಿ,
ಅವಾಗ್ಲೇ ಮುಗಿಯದ್ರ ಅದ ಹೋಗ್ ಹಗ್ ಮಾಡಿ ಒಂದ್
ಬರ್ರಿ.
the end ಮಾಡ್ಬಿಡ್ರಿ.
ಕಿಸಿ ಕೊಟ್ಟು ಮುಗಿಸ್ರಿ.
ಇಲ್ಲ ನಿಮ್ಗೆ ಕಾಮಿಡಿ ಅನ್ಸ ಅಂತದ ಸಮಸ್ಯೆ ಐತ್ರಿ ಅದು.
ಕಾಮಿಡಿ ಅಲ್ಲಣ್ಣ, ನಾವಲ್ಲಿ ಎಷ್ಟು ಕಿತ್ತಾಡಿದ್ರು ರಾತ್ರಿ ಮುಗ್ಸೆ ಮುಕ್ಕೊಂತೇವೆ. ರಾ ಬೆಳಿಗ್ಗೆ ಮಟ್ಟ ಇಡಂಗೇ ಇಲ್ಲ ಜಗಳ.
ಹ್ಮ್
ಹಾಂ
ಕೇಳಿಬೇಕೀಗ ಅವ್ರಿಗೆ.
ಹೇಳ್ಬಿಡ್ರಿ, ಇನ್ನೊಮ್ಮೆ ಹಿಂಗ್ ನಾ ಮಾಡಂಗಿಲ್ಲ.
ಇನ್ನೊಂದ್ಸರಿ ಮಾಡಂಗೆ.
ಹಾಂ ಅಲ್ಲಿ ಅಲ್ಲಿ ಬಾ, ಅಲ್ಲಿ ಹೇಳ, ಹೇಳ್ ಹೇಳಿ ಕೊಡಿಸ್ಬೇಡ, ಮನಸ್ಸಲ್ಲಿ ಹೇಳಕ್ಕೆ ಹೇಳ.
ನಾನು ನಿಂದ ಏನು ಪ್ರಾಬ್ಲಮ್ ಐತಲ್ಲ ಅದನ್ನೂ ಹೇಳ ರಾಧಾ, ನಿಂದೇನು ಪ್ರಾಬ್ಲಮ್ ಐತೆ ಅದನ್ನೂ ಹೇಳ.
ಅಲ್ಲ ಅದನ್ನ ಹೇಳ್ರಿ.
ಹೇಳಿ ಅವ್ರ ಕಡೆನೂ ಹ್ಞೂ ಅನಿಸ್ತ, ನೀನು ಹ್ಞೂ ಅಂದು ಮುಗಿಸ್ ಮುಗಿಸ್ಬಿಡ ಅಲ್ಲಿಗೆ.
ಹ್ಞೂ ಕೇಳ, ನಿನ್ನ ಪ್ರಾಬ್ಲಮ್ ಏನೈತಿ? ಅವ ಸಚಿನ್ ಏನು ಸಚಿನ್ ನನ್ನಂತ ಮಾತಾಡ ಅಂತಿಲ್ಲ, ಅವ ಶ್ರದ್ಧಾ ನನ್ನಂತ ಮಾತಾಡ ಅಂತಿಲ್ಲ.
ನಂದೇನು ಪ್ರಾಬ್ಲಮ್ ಇಲ್ಲ, ನಾನು ಆರಾಮಾಗೇ ಇದ್ದೀನಿ.
ಹ್ಞೂ
ಹಂಗಲ್ರಿ, ಅವನಿಂದ ಏನ್ ಪ್ರಾಬ್ಲಮ್
ನನಗೆ ನಿಮ್ದೇನ್ ಪ್ರಾಬ್ಲಮ್?
ಅವನಿಂದ ಏನಾರು ಪ್ರಾಬ್ಲಮ್
ಅಲ್ಲ,
ಈಗ ನೀವು ಅವ
ಐತೇನ್ರಿ?
ನಿಂದೇನ್ ಕಂಪ್ಲೇಂಟ್ಸ್ ಹೇಳಿದ್ರೆ ನೀ ಅವ್ನ್ ಕಂ ಅವ್ರ ಕಂಪ್ಲೇಂಟ್ಸ್ ಹೇಳು.
ಹೇಳಂತಲ್ಲ ಇಷ್ಟ ದಿನ ನಿಮ್ ಪ್ರಾಬ್ಲಮ್ ಅದನ್ನ ನಾ ಹಿಂಗ್ ಮಾಡಂಗಿಲ್ಲ ಅಂತ ಹೇಳಿ ಮುಗಿಸ್ರಿ.
ಏನ್ ಇವಾಗ ಏನ್ ಮಾಡ್ಬೇಕು ಅದೆಲ್ಲ ಬಿಟ್ಬಿಡ್ರಿ. ಏನ್ ಮಾಡ್ಬೇಕು?
ಹಂಗ್ ಬಿಡ್ರಿ, ನಿಮ್ ಮನಸ್ಲೇ ಹೇಳ್ರಿ.
ನಿಮ್ಮ ಮನಸ್ಸಲ್ಲಿ ನೀವು ಏನ್ ಮಾಡ್ತೀರೋ
ಅಲ್ಲ, ಅವ್ರ ಹೆಂಗ್ ಬಾಯ್ ಬಿಟ್ಟು
ಹ್ಞೂ ಮನ್ಸಿಂದ
ಅದ್ ಮಾಡಿ.
ಹೇಳಿದ್ರಲ್ಲ, ನೀನು ಬಾಯ್ ಬಿಟ್ಟು ಹೇಳು.
ಹೇಳಕತ್ತೀನಲ್ಲ, ಅದು ರಿಪೀಟ್ ಆಗಲ್ಲ ಬಿಡು. ಆಯ್ತು, ನಾನು ಮಾಡ್ತಿರೋದು ನಿನಗೆ ತಪ್ಪು ಅನ್ಸೈತಲ್ಲ, ಆಯ್ತು. ನಾನು ಇನ್ಮೇಲೆ
ಅದು ಇದೆ ಹೇಳ ಡೈಲಾಗ್, ನಮ್ಮ ಮನಸ್ಸು ಅದು ಏನೇನು ಹೇಳ್ತಿದ್ರು ಅದು.
ನಮ್ಮ ಮನ್ಸು ನಾ ಒಳ್ಳೇದ್ ಮಾಡಿದ್ರೆ ದೇವ್ರು, ಇಲ್ಲ ಅಂದ್ರೆ
ಹಾಂ
ನಮ್ಮ ಮನ್ಸು ನಮ್ಗೆ ಕೊಟ್ರೆ ಕಾಯಿ,
ಒಳ್ಳೇದ್ ಮಾಡಿದ್ರೆ ದೇವ್ರು
ಹ್ಞೂ ಮುಂದೆ
ಬಿಟ್ರೆ ಹೂವು.
ಅಷ್ಟೇ ಬರೋದು ನನಗೆ.
ಜೋರು ಹೇಳ ಸ್ವಲ್ಪ.
ನಮ್ಮ ಮನ್ಸು ನಮ್ಮ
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 ನೋಡ
ನಮ್ಮ ಮನ್ಸು
ಮನ್ಸು ನಮ್ಗೆ
ಹೇಳಿದ ಮಾತು ಕೇಳಂಗಿಲ್ಲ. ನಾ ಹೇಳಂದಿ ಡೈಲಾಗ್ ಒಂದೇ.
ಆ ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಇಲ್ಲ ಗೊತ್ತಿಲ್ಲ
ಹಾಂ
ಗೊತ್ತಿಲ್ಲ.
ಏನಂತ.
ನೀ ನೀವು ಹೇಳ್ರಿ ಆ ಡೈಲಾಗ್ ನೋಡಿರ್ತೀರಿ
ನಂಗೆ ಗೊತ್ತಿಲ್ಲ.
ಆಕಿ ಕನ್ನಡ ಕೇಳ್ಬಿಡ್ರಿ, ಹಿಂದಿನಾಗ ಹೇಳ ಅದನ್ನ.
ಹಿಂದಿನಾಗ ಹೇಳ್ರಿ.
ಹಿಂದಿನಾಗ ಏನಿಲ್ಲ.
ಏನ ನೋಡಿ ಡೈಲಾಗ್ ಹೇಳ.
ಪುಷ್ಪ.
ಏ ನನಗೆ ಬಿಸ್ಲಾಗ ನಿಂದ್ರಕ್ಕಾಗಲ್ಲ, ನೀನ್ ಜಾಸ್ತಿ ಹೊತ್ತು ಏನೇನೈತೆಲ್ಲ ಹೇಳು
ಹಾಂ ಆತ್ ನೋಡಿ, ಬಂತ್ ನೋಡ ನೋಡ ಮರೆ, ಇಲ್ಲೇ ಈಗಾರ ಕಾಂಪ್ರೂವ್ ಮಾಡ ಅಂತಿದ್ರಲ್ಲ, ಹೇಳ್ರಿ.
ಏ ಏ ಸಾ
ಈಗ ಕಾಂಪ್ರೂವ್ ಮಾಡಕ್ ಕರ್ಸಿದ್ರಲ್ಲ ಹೊರಗೆ.
ಹಗ್ ಮಾಡ್ರಿ, ನೀವು ಮಾತಾಡ್ಬೇಡ್ರಿ.
ಆ ಆಗ ಮಾಡಿದ್ರ ಸಮಸ್ಯೆ ಹಾಕೋ ಅಂದ್ರ ನಾ ನಾ ಮಾಡೋದು
ಸಮಸ್ಯೆ ಹಂಗಲ್ಲ ನಾ ಹೇಳಿರೋದ್. ನಾನು
ಅವನ್ ನೋಡ್ರಿ, ಅವನ್ ಏನೋ ತಪ್ಪಿದ್ರೆ ನಮಗ್ ಬಂದ್ ಹೇಳ್ರಿ ಇಬ್ರಿಗೂ.
ನೀನು.
ನೋಡ್ರಪ್ಪ, ಈಕಿದ ಅಸ್ಲಿ ಮುಖ ಇದು. ಗಂಡನ ಮಾತು ಕೇಳಂಗಿಲ್ಲ ಏನಿಲ್ಲ, ದಿರ್ಬೆ ಮಾಡ್ಕೊಂತ ಅಡ್ಯಾಡ್ತಾ. ನೀ ಏನು ಹೇಳ್ತಿ ಅದಕ್ಕೆ?
ಹಂಗ್ ಮಾಡಕ್ ಹೋಗ್ಬಿಡ್ರಿ.
ನಗ್ತಿಯಲ್ಲ ಒಮ್ರೆ, ನೀವೇನು ಹೇಳ್ತೀರಿ?
ಗಂಡ ಹೆಂಡತಿ ಕೇಳ್ಬೇಕು, ಹೆಂಡತಿ ಗಂಡನ್ ಕೇಳ್ಬೇಕು. ಇಬ್ರು ಕೇಳಿದ್ರು
ಹಾ ಇದ್ದು
ಇದು
ಮಾತ್ರ
ಇದ್ದು ಪವರ್ ಅಂದ್ರ
ಆಕ್ಚುಲಿ
ನಡೆಯೋದು ಈಕ್ವಲ್ ಆಗಿ.
ಇದ್ದು.
ಇದು
ನಮ್ಮ ಹುಡುಗಿ ಏನ್ ಹೇಳ್ತಾಳ ಇದ್ದು ಹೇಳ, ಇನ್ನೊಂದ್ಸಲ ಹೇಳ ಅದನ್ನ.
ಹೇಳ್ರಿ, ನೀವು ಹೇಳ್ರಿ.
ಇನ್ನೊಮ್ಮೆ
ಲತಾ ಹೌದು, ಇಬ್ರು ಇಬ್ಬರು ಮಾತು ಕೇಳಿದಾಗ ಈಕ್ವಲ್ ಆಗಿ ನಡೆಯೋದ. ಬರೀ ನಿಮ್ದು ಮಾತು ಅವ್ರು ಕೇಳ್ಬೇಕಂತ ಏನಲ್ಲ ಇದ್ರಾಗ.
ನಾನು ಒಬ್ರು ಮಾತ್ ಕೇಳಿದ್ದಕ್ಕೆ ಈ ಪ್ರಾಬ್ಲಮ್ ಬಂದಿರೋದು,
ಯಾರು ಒಬ್ರು ಮಾತು ಕೇಳಿದ್ರಿ ನೀವು?
ಗಂಡನ ಮಾತು.
ಗಂಡ
ಸೊ ಎಲ್ಲಾರ ಮನ್ಯಾಗ ಇದ್ದಿದ್ದೆ ಇದೆಲ್ಲ. ಇದು ನಾವು ಮಾಡಿದ್ದು ತಮಾಷೆಗಾಗಿ. ಇದನ್ನ ಇಲ್ಲೇ ಮುಗಿಸ್ರಿ, ಇವ್ರಿಬ್ಬರಿಗೆ ಗೊತ್ತಿದ್ದಿದ್ದಿಲ್ಲ.
ಇಲ್ಲ ವಯಸ್ಸ್ರಿ.
Prank ಮಾಡಿದ್ದು.
prank ಮಾಡಿದ್ವಿ ನಾವು ಅಷ್ಟೇ, ಮತ್ತೇನಿಲ್ಲ.
ಡೌಟ್ ಬಂದೈತಿ.
ಅಲ್ಲ ಸಜ್ಜು, ಅಲ್ಲಿ ಮಠ ಬಂದ ನೀ ಕ್ಯಾಮ್ರಾ ಹಿಡ್ದಿದ್ದೆ ಅಂತ ಗೊತ್ತಾತ್ ನನಗಂತೇಳಿ ಮತ್ತೆ ಹೇಳಿ ಏನಿದೆ?
ಗೊತ್ತಿತ್ತು ನನಗ ಅದ ಅವಾಗ.
ಏ ಇಲ್ಲ ಏನಿಲ್ಲ,
ನನಗ ಯಾವಾಗ ಅವ್ರ ನಗಾಕತ್ರಲ್ಲ ಅವಾಗ ಡೌಟ್ ಬಂದಿ. ಸುಮ್ನೆ ಮಾತ್ ಬೆಳ್ಸಾತ್ರಿ ನೀವು ಅಂತ ಬೆಳೆಸಿದ್ ನಾನು.
ಅದು ಒಂದೇಕ್ ಮಾಡಿದ್ ವಿಡಿಯೋ ಏನಾಗೈತಿ ಹೇಳ, ಕರೆಕ್ಟ್ ಬಂದೇ ಇಲ್ಲ ಅದ, ಅದ್ ಬಂದಿಲ್ಲ.
ಅರ್ಥ ಆಗಿತ್ತು.
ಅಲ್ಲಿ ಹೋಗಿ ಚೆಕ್ ಮಾಡಿದೇನ.
ಅದಕ್ ನಾ ಕೇಳಿದೆ ಅವಂಗ್ಲೇ, ಕ್ಯಾಮ್ರಾ ಆನ್ ಮಾಡ್ಯಾನ ನೋಡ್ಲಿ ಅವ ಅಂತೇಳಿ.
ನಾನು ಹೇಳಿದ್ನಲ್ಲ ಕ್ಯಾಮ್ರಾ ಆನ್ ಐತೆ ಅಂತ ಹೇಳಿ.
ಅದಕ್ಕೂ ಅಲ್ಲೂ ಅದಕ್ಕೂ ಒಂದ್ ಹೇಳಿದ್ವಿ ಗೊತ್ತ, ಆಟೋಮೆಟಿಕ್ಲಿ ಆನ್ ಆಗತ್ತೆ ಕ್ಯಾಮ್ರಾ ಅಂತ ಹೇಳಿ.
ಈಗ ಲಾಸ್ಟಿಗೆ ಹೇಳಿದೀನಿ ನಾನು, ಮಕ ಬಿಡ ಅಲ್ಲಿ ಕ್ಯಾಮ್ರಾದಾಗ ನೋಡ.
ಅಂದ್ರೆ ನಿಮ್ ಜಾಗದಾಗ ಆಮೇಲೆ ನಾವ್ ಜಗಳ ಮಾಡ್ತೀವಿ ಅಂತ ತಿಳ್ಕೊಂಡಿದ್ರೆ ನೀವ?
ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಹಾ.
ಇಲ್ಲ ಇಲ್ಲ ಇಲ್ಲ, ಅದ ಹೆಂಗ?
ಈಗ ನೋಡ್ರಿ, ಈಗ ನಾವಿಬ್ರು ಜಗಳ ಆಡ್ದಾಗ, ಈಗ ನಾವಿಬ್ರು ಜಗಳ ಆಡ್ತಿರ್ತೇವೆ, ನೀವು ಅದಕ್ಕೆ ಏನ್ ರಿಯಾಕ್ಟ್ ಮಾಡ್ತೀರಿ, ನಮಗೇನು ಬುದ್ಧಿ ಹೇಳ್ತೀರಿ, ಸೊಲ್ಯೂಷನ್ ಕೊಡ್ತೀರಿ, ಅದೊಂದು ಸಣ್ಣ ನೋಡೋಣ ಅಂತೇಳಿ ಇದೊಂದು ಮಾಡಿದ ಪ್ರ್ಯಾಂಕ್.
prank prank ಮಾಡಿದ್ದು ಅಷ್ಟೇ. ಶ್ರದ್ಧೆ.
ಆಮ್ಯಾಗ ಶ್ರದ್ಧಾ ಕರೆಕ್ಟ್ ಪಾಯಿಂಟ್ ಟು ಪಾಯಿಂಟ್ ಮಾತಾಡಿದ್ದ.
ಕರೆಕ್ಟ್ ಆಗಿ ಕೊಟ್ನಿಲ್ಲ.
ಇವ ಇವ ಬರೇ ನಗುದು ಏನೋ ಮಾಡೋದು, ನಗುದು ಏನೋ ಮಾಡೋದು, ಆದ್ರೆ ಪಾಯಿಂಟ್ ಟು ಪಾಯಿಂಟ್ ಶ್ರದ್ಧಾನ ಬರ ಅಂತಿದ್ಲೆ. ಶ್ರದ್ಧಾ ಇಲ್ಲಿ ಕನ್ಫರ್ಮ್ ಪ್ರ್ಯಾಂಕ್ ಆಗಿದ್ದು ಶ್ರದ್ಧಾಗ. ನೆಕ್ಸ್ಟ್ ಸಚಿನ್ಗ.
ಹಾ ಹೇಳ ಮತ್.
ಈ ಈ ಈ ನಾಲಾಯಕಿಗೆ ಏನೈತ್ಲ, ಒಂದೇಕ್ ಬೆಳಿಲಿಲ್ಲ ಅದು. ಬೆಳಿಲಾರ್ದಕ್ಕೆ ಏನ್ ಮಾಡಿದೆ ನಾನು, ಇವನ ಹೆಸರು ಹೇಳ್ದೆ, ಇವಂಗೆ ಹೇಳ್ದೆ ಪ್ರ್ಯಾಂಕ್ ಮಾಡ ಅಂತೈತಿ, ಅವ್ರಿಬ್ರು ಕಾರ್ ಬಿಟ್ಟು ಇಳಿಸ್ತಂತೇಳಿ.
ಆಮೇಲೆ ನಾನು ಹಿಂಗೆ ಇದ್ದೀನಿ ಅಂತ ಅನ್ಕೊಂಡ್ಬಿಟ್ಟ ಅದನ್ನು ಒಂದು.
ನಂಗ್ ನಂಗೂ ನಂಗೂ ಗೊತ್ತಿದ್ದಿಲ್ಲ ನೀ ವಿಡಿಯೋ ಮಾಡತ್ತೇನಂತೇಳಿ, ನಂಗೂ ಗೊತ್ತಿದ್ದಿಲ್ಲ.
ಅದನ್ನೇ ಹೇಳ.
ಸೊ ಇದೇನು ಹಂಗೇನಿಲ್ಲ ನಮ್ಮ ನಡುವೆ, ನಾವು ಚಲೋನ ಅದೇವಿ. ಸುಮ್ಮ ಒಂದು ಸಣ್ಣದು ಪ್ರ್ಯಾಂಕ್ ಇರಲಿ, ಪ್ರ್ಯಾಂಕ್ ಮಾಡ್ರಿ ಪ್ರ್ಯಾಂಕ್ ಮಾಡ್ರಿ ಅಂತಂತ ಹೇಳಿ ಕೇಳಿದ್ರಲ್ಲ, ಸೊ ಅದ್ರ
ಗಾಯ್ಸ್, ನಾನೇನ್ ಅಷ್ಟು ಕೆಟ್ಟವಳಲ್ಲ ಗಾಯ್ಸ್.
ಅವ ನೋಡಿ ನಮ್ಮ ಮನಿಗ್ ಬರ್ಬೇಕನ್ನ ಬ್ಯಾಡ್ರಿ ಅಂತ ನನಗ ಅಲ್ಲಿ ಡೌಟ್ ಬಂದಿತ್ತು ಅವಾಗ.
ಸಂಬಂಧ ಒಂದು ಸಣ್ಣ ಪ್ರ್ಯಾಂಕ್ ಮಾಡಿದ್ವಿ. ಇವ ಇವ ಇವನ್ ಡೈಲಾಗ
ಇಲ್ಲ ಕೇಳಿಲ್ಲ, ಅವ ಅಲ್ಲಿ ಬಂದ್ ಏನಂದ, ವಿಡಿಯೋ ಮಾಡತ್ತೆ prank video ಕರಿ ಅವ್ರಿಗೆ ತಂದವ, ಅದ್ರ ಸಲುವಾಗಿ ನಾ ಕರ್ದೆ.
ಅಲ್ಲ, ಇವ ಇವ ಬಾರಿ, ಏ ನಾ ಬರ್ಲೇ ಬೇಡ ಮನಿಗೆ ಅಂತ ನನಗ ಕೇಳ್ತಾನೆ ಮತ್ತೆ.
ಅವ್ ಬ ಅನ್ಬೇಕು ಅವ
ತಂಗ್ಳನ ತಿನ್ಸಿನ್ ನಾನು.
ಅದೆಲ್ಲ ಸುಳ್ಳು, ಎಲ್ಲ ಕರೆಕ್ಟ್ ಅದಾಳ. ನಮ್ಮ ಮಮ್ಮಿಗೆ ನಾ ಎಲ್ಲ ಚಲೋ ನೋಡ್ಕೊಂಡು ಹೊಂಟಾಳ.
ಹಂಗೆ ಇಲ್ಲ.
ಅದೇನು ಅರ್ಧ ಮತ್ತೆ ಅರ್ಧ ವಿಡಿಯೋ ನೋಡಿ ಆಕಿಗೆ ಬೈದಿರಿ, ಹಂಗೇನಿಲ್ಲ, prank video ಇದು.
ಸೊ ನಾವು ಮಾಡಿದ ತಮಾಷೆಗಾಗಿ ಆಕ್ಚುಲಿ ನಾನೇ ನಂಗಿಲ್ಲ, Vinay ಅವ್ರು ಏನೋ ಸ್ವಲ್ಪ ಅದನ್ನ prank ಮಾಡ್ಬೇಕಾಗಿತ್ತಂತ ಏನೇನೋ ಸೇರ್ಸಿ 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 ಹೇಳಿದ್ರು. ಸೊ ನೋಡಿದ್ರಲ್ಲ, ಮತ್ತೆ ಬೈಕಬೇಡಿ ನನ್ನ, ನಾನೇನ್ ಹಂಗಿಲ್ಲ, ಮತ್ತು ಹೇಳ್ತಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ರು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.